Bangarpet taluk Hulibele ಗ್ರಾಮ ಪಂಚಾಯಿತಿಯಲ್ಲಿ ಆದಿಶಕ್ತಿ ಶ್ರೀ ರೇಣುಕ ಎಲ್ಲಮ್ಮ ಮಾತೆ ಕಳಶ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಬಂಗಾರಪೇಟೆ ಜನಪ್ರಿಯ ಶಾಸಕ ಅಭಿವೃದ್ಧಿ ಹರಿಕಾರ ಸನ್ಮಾನ್ಯ ಶ್ರೀ ಎಸ್ಎನ್ ನಾರಾಯಣಸ್ವಾಮಿ ಅವರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವ ಕೃಪೆಗೆ ಪಾತ್ರರಾದರು. ಅವರು ಮಾತನಾಡಿ, 8 ವರ್ಷಗಳ ಹಿಂದೆ ನಾನೇ ಸುತ್ತ ಬಂದು ಮುಖ್ಯ ದ್ವಾರದ ಬಾಗಿಲಿಗೆ ಪೂಜೆ ಇದ್ದು ಪ್ರಾಣ ಪ್ರತಿಷ್ಠಾಪನೆ ಕಳಸ ಸ್ಥಾಪನೆ ಕಾರ್ಯಕ್ರಮದಲ್ಲಿ ನನ್ನನ್ನು ಗ್ರಾಮಸ್ಥರು ಕರೆಸಿ ಸನ್ಮಾನಿಸಿದ್ದೀರಿ. ಗ್ರಾಮದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಆ ದೇವಿ ಎಲ್ಲಮ್ಮ ಮಾತೆ ನೀಡಲೆಂದು ಹಾರೈಸಿದರು.
ಎಲ್ಲಮ್ಮ ದೇವಿ ಪ್ರಸನ್ನ. ಈ ದಿನ ಹುಲಬಲೆ ಗ್ರಾಮದಲ್ಲಿ ಸುಮಾರು 8 ವರ್ಷಗಳಿಂದ ತಾಯಿ ಆದಿಶಕ್ತಿ ರೇಣುಕಾ ಎಲ್ಲಮ್ಮ ದೇವಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಗ್ರಾಮದ ಎಲ್ಲ ಮುಖಂಡರು ಪಣ ತೊಟ್ಟಿದ್ದು, ಇವತ್ತು ಗ್ರಾಮದ ದೇವಸ್ಥಾನವನ್ನು ಸಂಪೂರ್ಣವಾಗಿ ಪೂರ್ತಿ ಮಾಡಿ ಇವತ್ತು ದೇವಿಯ ಒಂದು ಆರಾಧನೆಯನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಗೌರವಾನ್ವಿತ ಎಚ್ ಕೆ ನಾರಾಯಣ ಸ್ವಾಮಿ ಅವರೇ, ವೆಂಕಟಾಚಲಪತಿಯವರೇ, ರಾಮೇಗೌಡರೇ, ಪ್ರಮುಖವಾಗಿ ದೇವಾಲಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರಗಳನ್ನು ವಹಿಸಿರ್ತಕ್ಕಂಥ ಪ್ರಸನ್ನ ಅವರೇ, ರಾಮಣ್ಣ ಅವರೇ ಮತ್ತು ಸೀನಪ್ಪ ಅವರೇ, ನಾರಾಯಣಪ್ಪನವರೇ, ಸಮುದಾಯದ ಎಲ್ಲ ನನ್ನ ಚಂದ್ರಪ್ಪಾದಿಯಾಗಿ ಸಮುದಾಯದ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ತಾವೆಲ್ಲ ಕೂಡ ಬಹುಶಃ ಜ್ಞಾಪಕ ಇದೆ, 8 ವರ್ಷಗಳ ಹಿಂದೆ ಬಂದು ನಾನೇ ಈ ದೇವಸ್ಥಾನಕ್ಕೆ ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದೆ. ವಾಸ್ಕಲನ್ನು ಕೂಡ ಮತ್ತೆ ಬಂದು ನಾನೇ ಈ ದೇವಸ್ಥಾನಕ್ಕೆ ಪೂಜೆ ಮಾಡಿದೆ. ಇವತ್ತು ಎಲ್ಲರ ಆಶೀರ್ವಾದದಿಂದ, ಎಲ್ಲರ ಕೃಪೆಯಿಂದ ಇವತ್ತು ದೇವಾಲಯ ನಿರ್ಮಾಣ ಆಗಿದೆ. ಒಳ್ಳೆ ಆ ದೇವಾಲಯ ಆ ಮೂರ್ತಿಯನ್ನ ಮತ್ತು ದೇವಸ್ಥಾನದ ಕವಚಗಳನ್ನು ಕೂಡ ದಾನ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಯ ನಮ್ಮ ಸ್ನೇಹಿತರು ಕೂಡ ಅಭಿನಂದನೆಗಳು. ಅದೇ ರೀತಿಯಾಗಿ ದೇವಸ್ಥಾನಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ, ಸಹಾಯಹಸ್ತ ಮಾಡಿದ್ದಾರೆ, ಎಲ್ಲ ಭಕ್ತಾದಿಗಳು ಕೂಡ ಆ ಎಲ್ಲಮ್ಮ ತಾಯಿ ಒಳ್ಳೆಯದನ್ನು ಮಾಡಲಿ, ಎಲ್ಲರೂ ಕೂಡ ಸರ್ಮಂಗಲವನ್ನು ಉಂಟು ಮಾಡಲಿ, ಭವಿಷ್ಯ ಗ್ರಾಮದಲ್ಲಿ ಶಾಂತಿ ನೆಮ್ಮದಿ ಉಂಟಾಗಲಿ, ಈ ತಾಯಿ ಸರ್ವರು ಕೂಡ ಸರ್ಮಂಗಲವನ್ನು ಉಂಟು ಮಾಡಲಿ. ಇವತ್ತು ಈ ದೇವಿಯ ದರ್ಶನಕ್ಕೆ ನನ್ನನ್ನು ಕರೆಸಿ ದೇವಿಯ ದರ್ಶನವನ್ನು ಮಾಡಿಸತಕ್ಕಂಥ ಸಕಲ ಗ್ರಾಮದ ಹಿರಿಯರಿಗೂ, ದೇವಾಲಯದ ಎಲ್ಲ ಕಾರ್ಯಕರ್ತರಿಗೂ, ಈ ದೇವಾಲಯವನ್ನು ಕಟ್ಟಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರು ಕೂಡ ಅಭಿನಂದನೆಗಳನ್ನು ಹೇಳಿ, ಎಲ್ಲರೂ ಕೂಡ ಆ ದೇವಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.